ರಾಮನಗರ ಜಿಲ್ಲಾ ಲೀಡ್ ಬ್ಯಾಂಕ್, ಚನ್ನಪಟ್ಟಣ ಕೆನರಾ ಬ್ಯಾಂಕ್ ಹಾಗೂ ಪ್ರಾಥಮಿಕ ಶಾಲೆ ಸಹಯೋಗದಲ್ಲಿ ಲಾಳಘಟ್ಟದಲ್ಲಿ ನಿನ್ನೆ ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮಕ್ಕೆ ಲೀಡ್ ಬ್ಯಾಂಕ್ ಮುಖ್ಯಸ್ಥ ಪ್ರಶಾಂತ್ ಪ್ರಭು ಚಾಲನೆ ನೀಡಿದರು. ಇದೇ ವೇಳೆ ಸ್ವಚ್ಛತೆ ಕುರಿತು ಚಿತ್ರಕಲೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಮಧ್ಯೆ ಸ್ವಚ್ಛತೆಯ ಕುರಿತು ವಿದ್ಯಾರ್ಥಿಗಳು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ಇವತ್ತಿನ ಸ್ಪರ್ಧೆಯಲ್ಲಿ
ದೂರದರ್ಶನದೊಂದಿಗೆ ಪ್ರಶಾಂತ್ ಪ್ರಭು, ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಬ್ಯಾಂಕ್ಗಳ ಸಿಬ್ಬಂದಿ ಭಾಗವಹಿಸಿ ಸ್ವಚ್ಛತೆ ಕುರಿತು ಜನರಲ್ಲಿ ಅರಿವು ಮೂಡಿಸಲಿದ್ದಾರೆ ಎಂದರು.
ಅರಿವು ಮೂಡಿಸುವುದು, ನಮ್ಮ ಪರಿಸರವನ್ನು ಹೇಗೆ ಸ್ವಚ್ಛತೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಮತ್ತು ನಾವು ಪ್ರಧಾನಮಂತ್ರಿಯವರ ನಿರ್ದೇಶನದಂತೆ 100 ಗಂಟೆಗಳನ್ನು ಸ್ವಚ್ಛತೆಗೋಸ್ಕರ ಪ್ರತಿ ವರ್ಷ 100 ಗಂಟೆಗಳನ್ನು ಸ್ವಚ್ಛತೆಗೋಸ್ಕರ ಮೀಸಲಿಡಬೇಕು. ಅಂದರೆ ಪ್ರತಿ ವಾರ 2 ಗಂಟೆಗಳನ್ನು ಸ್ವಚ್ಛತೆಗಾಗಿ ಮೀಸಲಿಡಬೇಕು ಅನ್ನೋದು ಮಕ್ಕಳಿಗೆ ತಿಳುವಳಿಕೆ ಹೇಳ್ಕೊಟ್ಟಿದ್ದೀವಿ.
ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ನಮ್ಮ ಪರಿಸರವನ್ನು ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು.
ವಿದ್ಯಾರ್ಥಿನಿ ಬೈರವಿ, ಶಾಲೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಎಲ್ಲಾದರೂ ಪರಿಸರದಲ್ಲಿ ಕಸವನ್ನು ಎಸೆಯಬಾರದು. ರಸ್ತೆಯಲ್ಲೂ ಕೂಡ ಕಸವನ್ನು ಎಸೆಯಬಾರದು. ಮನೆಯ ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಶೌಚಾಲಯವೂ ಅಷ್ಟೇ ಸ್ವಚ್ಛವಾಗಿರಬೇಕು. ಹಿರಿಯರು, ಕಿರಿಯರು, ನಾಗರಿಕರು ಎಲ್ಲರೂ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು.
ನಮ್ಮ ಮನೆಯ ಸುತ್ತ, ನಮ್ಮ ಶಾಲೆಯ ಸುತ್ತ
ಮತ್ತೋರ್ವ ವಿದ್ಯಾರ್ಥಿ ಯಶವಂತ್, ಸ್ವಚ್ಛತೆ ಕಾಪಾಡುವುದರಿಂದ ಹಲವು ರೋಗಗಳನ್ನು ತಡೆಗಟ್ಟಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಗಾಳಿಯು ನಮ್ಮ ದೇಹದೊಳಗೆ ಹೋದರೆ ನಮಗೆ ಹಲವಾರು ರೋಗಗಳು ಉಂಟಾಗುತ್ತವೆ. ನಮ್ಮ ಅಕ್ಕಪಕ್ಕದಲ್ಲಿನ ವಾತಾವರಣವನ್ನು ಬಿಟ್ಟು ನಾವು ಎಲ್ಲಾದರೂ ದೂರದಲ್ಲಿ ಅದನ್ನು ಸುಡಬೇಕು.